ಕಳೆದ ಕೆಲ ತಿಂಗಳುಗಳ ಹಿಂದೆ ದಿವ್ಯ ವಸಂತ ವೆಂಕಟೇಶ್ ಎನ್ನುವವರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು. ಮ್ಯಾಟ್ರು ಏನ್ ಗುರು ಅಂತ ನೋಡಿದ್ರೆ, Divya Vasantha and Venkatesh team spa ಒಂದರ ಮಾಲೀಕನಿಗೆ ಬ್ಲಾಕ್ ಮೇಲ್ ಮಾಡಿ ಹಣಕ್ಕೆ ಪೀಡಿಸಿದ್ರು. ಸ್ಪಾ ಮಾಲೀಕ ಪೊಲೀಸರಿಗೆ ದೂರು ನೀಡಿದ. ಅಲರ್ಟ್ ಆದ ಜೀವನ್ ಭೀಮನಗರ ಪೊಲೀಸರು ದಿವ್ಯ ವಸಂತ ಅಂಡ್ ವೆಂಕಟೇಶ್ ಟೀಮ್ ಅನ್ನ ಅರೆಸ್ಟ್ ಮಾಡಿ ಜೈಲಿಗೆ ಅಟ್ಟಿದ್ರು. ಆ ಬಳಿಕ ಜಾಮೀನಿನ ಮೇಲೆ ಬಿಡುಗಡೆಯಾಗಿ ಬಂದಿದ್ರು. ಇದೀಗ ಆ ಸುದ್ದಿ ಮಾಸುವ ಮುನ್ನವೇ ದಿವ್ಯ ವಸಂತ ಮತ್ತೊಂದು ಅಂತಹದೇ ಬ್ಲಾಕ್ ಮೇಲ್ ಕೇಸ್ ಒಂದರಲ್ಲಿ ತಗ್ಲಾಕೊಂಡಿದ್ದಾರೆ. ಅದುವೇ ಆನಂದ್ ಗುರೂಜಿಯ ಬ್ಲಾಕ್ ಮೇಲ್ ಪ್ರಕರಣ. ಇದು ಇಡೀ ರಾಜ್ಯವೇ ಖುಷಿ ಪಡುವ ಸುದ್ದಿ. ಏನಂತೀರಿ?
ಇವತ್ತು ಕೂಡ ಇಡೀ ರಾಜ್ಯವೇ ಖುಷಿ ಪಡುವಂತ ಸುದ್ದಿ ಒಂದನ್ನ ತಂದಿದ್ದೀವಿ.
ಸುಮಾರು ದಿನಗಳಿಂದ ಕನ್ನಡ ಯೂಟ್ಯೂಬ್ ಚಾನೆಲ್ ಒಂದರಲ್ಲಿ ನಿರಂತರವಾಗಿ ಆನಂದ್ ಗುರೂಜಿಗೆ ಸಂಬಂಧಪಟ್ಟಂತೆ ಸುದ್ದಿಗಳನ್ನ ಪ್ರಸಾರ ಮಾಡ್ತಲೇ ಬಂದಿದ್ರು. ಇಷ್ಟಕ್ಕೂ ಏನ್ ಮ್ಯಾಟ್ರು ಅಂತ ನೋಡಿದ್ರೆ, ಆನಂದ್ ಗುರೂಜಿ ಅವರ ಅಶ್ಲೀಲ ವಿಡಿಯೋ ನಮ್ಮ ಹತ್ರ ಇದೆ, ಅದನ್ನ ಪ್ರಸಾರ ಮಾಡ್ತೀವಿ ಅಂತ ಆನಂದ್ ಗುರೂಜಿ ಅವರ ಕಾರನ್ನ ಅಡ್ಡಗಟ್ಟಿ ದಿವ್ಯ ವಸಂತ ಅಂಡ್ ಕೃಷ್ಣಮೂರ್ತಿ ಅವರು ಹಣಕ್ಕೆ ಬೇಡಿಕೆ ಇಟ್ಟಿದ್ರು ಅಂತ ಆನಂದ್ ಗುರೂಜಿ ಅವರ ಆರೋಪ ಆಗಿದೆ. ಇದೆಲ್ಲ ಏನೇ ಇದ್ರೂ ದಿವ್ಯ ವಸಂತ ಅವರು ಆನಂದ್ ಗುರೂಜಿ ಅವರ ಅಶ್ಲೀಲ ವಿಡಿಯೋ ಇದೆ ಅಂತ ಹೇಳ್ತಿದ್ದಂತೆ ಆನಂದ್ ಗುರೂಜಿ ಅವರು ಪಂಚೆ ಮೇಲೆ ಕಟ್ಟಿ ಕೋರ್ಟ್ಗೆ ಹೋಗಿ ವಿಡಿಯೋ ಪ್ರಸಾರ ಮಾಡದಂತೆ ಸ್ಟೇ ಆರ್ಡರ್ ತಂದಿದ್ದಾರೆ. ಹಾಗಾದ್ರೆ ಆನಂದ್ ಗುರೂಜಿಯವರ ಅಶ್ಲೀಲ ವಿಡಿಯೋ ಇರೋದು ಕನ್ಫರ್ಮಾ? ಶಿವ ಶಿವ, ಇನ್ನು ಈ ಕಣ್ಣಲ್ಲಿ ಅದೇನೆಲ್ಲ ನೋಡ್ಬೇಕು ಗುರುವೆ.
ಸೊ ಅದು ಕೆಲವೇ ಕ್ಷಣಗಳಲ್ಲಿ ರಿಲೀಸ್, ನಾವು ಅದನ್ನ ಹೇಳ್ತೀವಿ. ಮೆಗಾ ಎಕ್ಸ್ಕ್ಲೂಸಿವ್ ಸ್ಟೋರಿ, ಮೆಗಾ ಸುದ್ದಿ ಅದು.
ಇನ್ನು ಸದ್ಯದ ಲೇಟೆಸ್ಟ್ ಅಪ್ಡೇಟ್ ಸುದ್ದಿ ಏನಂದ್ರೆ, ಖ್ಯಾತ ಜ್ಯೋತಿಷಿಗಳಾದ ಆನಂದ್ ಗುರೂಜಿ ಅವರ ಖಾಸಗಿ ವಿಡಿಯೋ ಇದೆ ಎಂದು ಬ್ಲ್ಯಾಕ್ ಮೇಲ್ ಹಾಗೂ ಜೀವ ಬೆದರಿಕೆ ಒಡ್ಡಿದ ಆರೋಪ ಸಂಬಂಧ ಯೂಟ್ಯೂಬ್ ಚಾನೆಲ್ನ ಮುಖ್ಯಸ್ಥ ಕೃಷ್ಣಮೂರ್ತಿ ಅಂಡ್ ದಿವ್ಯ ವಸಂತ ವಿರುದ್ಧ ಚಿಕ್ಕಜಾಲ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸ್ವತಃ ಆನಂದ್ ಗುರೂಜಿಯವರೇ ಬೆಂಗಳೂರಿನ ಚಿಕ್ಕಜಾಲ ಪೊಲೀಸ್ ಠಾಣೆಗೆ ಬಂದು ದೂರನ್ನ ನೀಡಿದ್ದಾರೆ. ದಿವ್ಯಾ ಹಾಗೂ ಕೃಷ್ಣಮೂರ್ತಿ ಎಂಬುವರ ಮೇಲೆ ಪೊಲೀಸರು ಇದೀಗ ಎಫ್ಐಆರ್ ಅನ್ನ ದಾಖಲು ಮಾಡಿದ್ದಾರೆ. ಆನಂದ್ ಗುರುಜಿಯವರ ದೂರಿನಲ್ಲಿ ಏನಿದೆ ಅನ್ನೋದನ್ನ ನೋಡೋದಾದ್ರೆ, 2024ರ ಆಗಸ್ಟ್ ತಿಂಗಳಿಂದ ನನ್ನ ಖಾಸಗಿ ಅಶ್ಲೀಲ ವಿಡಿಯೋ ಸಾಮಾಜಿಕ ಮಾಧ್ಯಮಗಳಲ್ಲಿ ಪ್ರಸಾರ ಮಾಡುವುದಾಗಿ ಕೃಷ್ಣಮೂರ್ತಿ ಹಾಗೂ ದಿವ್ಯ ವಸಂತ ಬ್ಲ್ಯಾಕ್ ಮೇಲ್ ಮಾಡ್ತಾ ಬರ್ತಿದ್ದಾರೆ. ಹೀಗಾಗಿ ನ್ಯಾಯಾಲಯದಿಂದ ತಡೆಯಾಜ್ಞೆ ತಂದಿದ್ದೇನೆ. ಇದಾದ ಬಳಿಕವೂ ಇಬ್ಬರು ಬೆದರಿಕೆಯನ್ನ ಮುಂದುವರಿಸಿದ್ರು ಎಂದು ಆನಂದ್ ಗುರೂಜಿಯವರು ಆರೋಪಿಸಿದ್ದಾರೆ. ಪ್ರಕರಣದಲ್ಲಿ ಕೃಷ್ಣಮೂರ್ತಿ A1 ಹಾಗೂ ದಿವ್ಯ ವಸಂತ A2 ಆಗಿ ಫಿಟ್ ಮಾಡಲಾಗಿದೆ. ಇನ್ನು ಆನಂದ್ ಗುರೂಜಿ ಚಾಪೆ ಕೆಳಗೆ ತೂರಿದ್ರೆ ದಿವ್ಯ ವಸಂತ ರಂಗೋಲಿ ಕೆಳಗೆ ತೂರುವಂತಹ ಚಾಲಾಕಿ ಹೆಣ್ಣು. ಆಲ್ರೆಡಿ ಒಂದು ಕೇಸ್ನಲ್ಲಿ ಜೈಲಿಗೆ ಹೋಗಿ ಬಂದಿರುವ ದಿವ್ಯಾ ವಸಂತಳಿಗೆ ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟಿದೆ. ಹಾಗಾಗಿ ಈಗಾಗಲೇ ನ್ಯಾಯಾಲಯದಿಂದ ಜಾಮೀನು ಪಡೆದುಕೊಂಡು ಬಂದಿದ್ದಾರೆ. ವಿಚಾರಣೆಗೆ ಬರುವಂತೆ ನೋಟಿಸ್ ಅನ್ನ ಜಾರಿಗೊಳಿಸಲಾಗಿದೆ. ಹೆಚ್ಚಿನ ತನಿಖೆ ಮುಂದುವರಿಸಲಾಗಿದೆ. ತನಿಖೆ ಬಳಿಕವಷ್ಟೇ ಸತ್ಯಾಸತ್ಯತೆ ಗೊತ್ತಾಗಲಿದೆ.
ಗುರೂಜಿ, ನಾನ್ ನಿಮ್ಮ ಹತ್ರ ದುಡ್ಡು ಕೇಳಿದ್ನಾ? ನಾನ್ ನಿಮ್ ಕಾರ್ನ ಅಡ್ಡ ಹಾಕದ್ನ? ನಾನ್ ನಿಮ್ಗೆ ಕೋಟಿ ಕೋಟಿ ಕೇಳಿದೀನ ದುಡ್ಡು ಅಂತ ಕೇಳಿದೀನಿ. ಅದಕ್ಕೆ ಅವ್ರು ಏನೂ ಹೇಳ್ತಿಲ್ಲ. ನನ್ ಮಾನ ಮರ್ಯಾದೆ ಕಳ್ದೆ, ನಾನ್ ಹೆಂಡತಿ ಮಾನ ಮರ್ಯಾದೆ ಕಳ್ದೆ, ನನ್ನ ಹೆಂಡತಿನ ಬೀದಿಗೆ ಎಳ್ದೆ ಅಂತ ಹೇಳ್ತಿದ್ದಾರೆ. ನಾನ್ ಆತರ ಯಾವುದೇ ಕೆಲಸವನ್ನ ಮಾಡಿಲ್ಲ. ನನಗೇನ್ ಆಂಕರಿಂಗ್ ಮಾಡೋದಕ್ಕೆ ಸ್ಕ್ರಿಪ್ಟ್ ಕನ್ನ ಕೊಟ್ಟಿದ್ರು, ನಂಗೇನ್ ಹೇಳಿದ್ರು ಅದು ನಾನು ಆಂಕರಿಂಗ್ ಮಾಡಿದೀನಿ. ಆಮೇಲೆ ಗುರೂಜಿ ಅವರು ಹೇಳ್ತಿದ್ದಾರೆ, 3 ವರ್ಷ ಜೈಲ್ ಫಿಕ್ಸ್ ಅಂತ ಹೇಳಿದ್ಯಾ ನೀನು? ಹೌದು, ಯಾರು ಸರ್ಕಾರದ ಜಮೀನನ್ನ ಕಬಳಿಸ್ತಾರೆ, ಯಾರು ಫೇಕ್ ಡಾಕ್ಯುಮೆಂಟ್ಸ್ ಗಳನ್ನ ಕ್ರಿಯೇಟ್ ಮಾಡ್ತಾರೆ, ಅವ್ರಿಗೆ 3 ವರ್ಷ ಜೈಲು ಶಿಕ್ಷೆ ಇದೆ ಅಂತ ಹೇಳಿ ಕಾನೂನುಗಳು ಹೇಳುತ್ತೆ. ಆಯ್ತಾ? ನಾವು ಸುದ್ದಿಯನ್ನ ಮಾಡ್ಬೇಕಾದ್ರೆ ಕಾನೂನು ಯಾವ ರೀತಿಯಾಗಿ ಕ್ರಮವನ್ನ ತೆಗೆದುಕೊಳ್ಳುತ್ತೆ ಇನ್ನು ಮುಂದೆ ಅನ್ನೋದನ್ನ ನಾನು ಆ ರೀತಿಯಾಗಿ ಒಂದು ಪಾಯಿಂಟ್ ಅಲ್ಲಿ ಹೇಳಿದ್ದೀನಿ. ಬಟ್ ನಾನೆಲ್ಲೂ ಕೂಡ ಗುರೂಜಿ ಅವರು ಜೈಲ್ಗೆ ಹೋಗಿದ್ದಾರೆ, ಗುರೂಜಿ ಅವರಿಗೆ 3 ವರ್ಷ ಶಿಕ್ಷೆ ಆಗಿದೆ ಅಂತ ಎಲ್ಲೂ ಹೇಳಿಲ್ವಲ್ಲ ನಾನು.
ಆನಂದ್ ಗುರುಜಿ ಕೆರಳಿ ಕೆಂಡವಾಗಿದ್ದು ಇದೇ ಕಾರಣಕ್ಕೆ. ಒಂದಲ್ಲ ಎರಡು ಬಾರಿ ನನ್ನ ವಿರುದ್ಧ ಸುದ್ದಿಗಳನ್ನ ಪ್ರಸಾರ ಮಾಡಬೇಡಿ, ವಿಡಿಯೋ ಪ್ರಸಾರ ಮಾಡಬೇಡಿ ಅಂತ ನ್ಯಾಯಾಲಯದಿಂದ ತಡೆಯಾಜ್ಞೆ ತಂದಿದ್ರು. ಹೀಗಿದ್ರೂ ಕೂಡ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಸುದ್ದಿ ಪ್ರಸಾರ ಮಾಡಲಾಗಿದೆ. ಅಲ್ಲದೆ ಮೂರನೇ ವ್ಯಕ್ತಿಯಿಂದ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾರೆ ಎಂದು ದೂರಿದ್ದಾರೆ. ಇದ್ಯಾವುದಕ್ಕೂ ಬಗ್ಗದ ಆನಂದ್ ಗುರುಜಿಗೆ ಹಣಕ್ಕಾಗಿ ಬೆದರಿಸಿ ಬ್ಲ್ಯಾಕ್ ಮೇಲ್ ಮಾಡಿದ್ದು ಅಲ್ಲದೆ ಜೀವ ಬೆದರಿಕೆಯನ್ನು ಹಾಕಿದ್ದಾರಂತೆ. ಅಲ್ಲದೆ ಕಾರು ಅಡ್ಡಗಟ್ಟಿ ಅಶ್ಲೀಲ ಪದಗಳಿಂದ ನಿಂದಿಸಿದ್ದಾರೆ ಎಂದು ಆನಂದ್ ಗುರುಜಿ ದೂರಿನಲ್ಲಿ ಆರೋಪಿಸಿದ್ದಾರೆ. ಕೃಷ್ಣಮೂರ್ತಿ ಅಂಡ್ ದಿವ್ಯ ವಸಂತ ವಿರುದ್ಧ ಎಫ್ಐಆರ್ ದಾಖಲಾಗ್ತಿದ್ದಂತೆ ಬೇಲನ್ನು ತಂದಿರುವಂಥದ್ದು. ಇನ್ನು ಕೋರ್ಟಿಂದ ತಡೆಯಾಜ್ಞೆ ತಂದ ಬಳಿಕವೂ ವಿಡಿಯೋ ಪ್ರಸಾರ ಮಾಡಿದ ಕಾರಣಕ್ಕೆ ನ್ಯಾಯಾಂಗ ನಿಂದನೆ ಕೇಸ್ ಕೂಡ ದಾಖಲಾಗುವ ಸಾಧ್ಯತೆ ಇದೆ. ಫೈನಲಿ ಈ ಪ್ರಕರಣ ಎಲ್ಲಿಗೆ ಬಂದು ನಿಲ್ಲುತ್ತೋ ಕಾದು ನೋಡಬೇಕು. ಸ್ನೇಹಿತರೆ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
TV12 Kannada, ಇದು ಕನ್ನಡಿಗರ ಧ್ವನಿ.